Police station ಇಂದ ಬಂದಿದೀವಿ. ಇವಾಗಂತೂ ಹೆಚ್ಚಿನ ಹೆಚ್ಚಿಗೆ ಸೈಬರ್ ಕ್ರೈಮ್ ಅಪರಾಧಗಳು ನಡೀತಾ ಇದಾವೆ. ಮೊಬೈಲ್ ಅಲ್ಲಿ ಯಾವ್ದೇ ಎ ಪಿ ಕೆ ಆಪ್ ಗಳು ಬಂದ್ರು ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಡಿ. ಅಕಸ್ಮಾತ್ ಕ್ಲಿಕ್ ಮಾಡಿ ನಿಮ್ ಅಮೌಂಟ್ ಹೋದ್ರು ಅಥವಾ ಏನೇ ಆದ್ರೂ ಒನ್ ನೈನ್ ತ್ರೀ ಜೀರೋಗೆ ಮೂವತ್ ನಿಮಿಷದ ಒಳಗಡೆ ಕಾಲ್ ಮಾಡಿ. ಮೂವತ್ ನಿಮಿಷದ ಒಳಗಡೆ ನೀವು ಅದು ಕಾಲ್ ಮಾಡಿದ್ರೆ ಅವರು ನಿಮ್ಮ ಅಮೌಂಟ್ ಹೋಗೋದ್ನ ತಡೆ ಹಿಡಿತಾರೆ. ಮೂವ ಅರ್ಧ ಗಂಟೆ ಆದ್ಮೇಲೆ ಕಾಲ್ ಮಾಡಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಆದ್ರೂ ಏನಿಲ್ಲ, ಪೊಲೀಸರು ಅದನ್ನ ಇದ್ ಮಾಡಿ ಎಲ್ಲ ನಿಮ್ಗೆ ಅನುಕೂಲ ಮಾಡ್ಕೊಡ್ತಾರೆ. ಏ- ಏನೇ ಇವಾಗೆಲ್ಲ ಮನೆ ಹತ್ರ ಬಂದು ಆ ನಿಮ್ದು ಸೆನ್ಸಸ್ ಮಾಡ್ತೀವಿ, ಆಧಾರ್ ಕಾರ್ಡ್ ಕೊಡಿ, ನಿಮ್ ಫಿಂಗರ್ ಪ್ರಿಂಟ್ ಕೊಡಿ ಅಂತೆಲ್ಲ ತಗೋತಾ ಇದಾರೆ. ಅದೆಲ್ಲ ನೀವು ಸ್ವಲ್ಪ I D card, ಅವ್ರ I D card, ಅವ್ರು ಏನ್ ಕೆಲಸ ಮಾಡ್ತಾರೆ ಎಲ್ಲ ಚೆಕ್ ಮಾಡಿ ಕೊಡಿ. ಮ- ಮನೆ ಹತ್ರ ಅಪರಿಚಿತರು ಬ- ಬರ್ತಾರೆ. ಆಮೇಲೆ ನಿಮ್ಗೆ ಮನೆಗೆ ಪೋಸ್ಟ್ ಗಳು ಬರ್ತವೆ, ಇಂತ ಪ್ರೈಸ್ ಬಂದಿದೆ, ಸ್ಕ್ಯಾನ್ ಮಾಡಿ ಅಂತೆಲ್ಲ ಬ- ನಿಮ್ ಮನೆಗೆ ಪೋಸ್ಟ್ ಬಂದಿರುತ್ತೆ ಅಂತ. ಅದಕ್ಕೆಲ್ಲ ಸ್ಕ್ಯಾನ್ ಮಾಡಕ್ ಹೋಗ್ಬೇಡಿ. ಯಾರು ಏನು ಇಲ್ಲಿ ಕೋಟ್ಯಾಂತರ ರೂಪಾಯಿ ಪ್ರೈಸ್ ಕೊಡಲ್ಲ, ಲಕ್ಷಾಂತರ ರೂಪಾಯಿ ಪ್ರೈಸ್ ಕೊಡಲ್ಲ. ಕೋಟಿ ಲಕ್ಷ ಇದ್ರೆ ಅವರೇ ಇಟ್ಕೋತಾರೆ. ಯಾರು ಆ ತರದೆಲ್ಲ ಇದಕ್ಕೆ ಮೋಸ ಹೋಗ್ಬೇಡಿ. ಏನೇ ತೊಂದ್ರೆ ಆದ್ರೂ ಒನ್ ಒನ್ ಟು ಕಾಲ್ ಮಾಡಿ. ಐದ್ ನಿಮಿಷದಲ್ಲಿ ನಿಮ್ಮ ಜಾಗಕ್ಕೆ ಬರ್ತಾರೆ. ಅವ್ರು ಬಂದು ನಿಮ್ದು ಏನೇ ಸಮಸ್ಯೆ ಇದ್ರು ಇದ್ ಮಾಡ್ತಾರೆ, ಮತ್ತೆ ಸ್ಟೇಷನ್ ಕರ್ಕೊಂಡೋಗ್ ಬಿಡ್ತಾರೆ. ಇಲ್ಲಿ ನಮ್ದು ನಿಯರ್ ಅಶೋಕಪುರಂ police station ಆದ್ರಿಂದ ಅಶೋಕಪುರಂ police station ನಂಬರ್ ತಗೊಳ್ಳಿ. ಏನೇ ಇದ್ರೂನು ಫೋನ್ ಮಾಡಿ ನಮ್ಗೆ ವಿಷಯ ತಿಳಿಸಿ. ನಾವು ಬೀಟ್ police ಆದ್ರಿಂದ ನಿಮ್ಗೆ ಏನೇ ಸಮಸ್ಯೆ ಇದ್ರೂನು ನಾವು ಎಲ್ಲಾನು ಕ್ಲಿಯರ್ ಮಾಡ್ಕೊಡ್ತೀವಿ.